ಆತ್ಮೀಯ ಸಾರ್ವಜನಿಕರೇ, ಕೃಷಿ ಇಲಾಖೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆಯೋಜಿಸುತ್ತಿದ್ದು, ಸಾವಯವ ಮತ್ತು ಸಿರಿಧಾನ್ಯಗಳ ಜೊತೆ ಕೃಷಿ ಪರಿಸರ, ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಹಾಗೂ ಬ್ರ್ಯಾಂಡಿಂಗ್ ಮತ್ತು ಸಾಲ ಸೌಲಭ್ಯ ಪರಿಕಲ್ಪನೆಗಳೊಂದಿಗೆ ರೈತರನ್ನ ಉದ್ಯಮಿಗಳಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಉತ್ಪಾದನೋತ್ತರ ಕೃಷಿ ಎಂಬ ಮುಖ್ಯ ಧ್ಯೇಯದೊಂದಿಗೆ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡ್ ಸಾವಿರದ ಇಪ್ಪತ್ತಾರನ್ನು ಆಯೋಜಿಸಿದೆ. ಇದೇ ಫೆಬ್ರವರಿ ಆರು, ಏಳು ಮತ್ತು ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಬನ್ನಿ, ಅನ್ವೇಷಿಸಿ, ಅವಲೋಕಿಸಿ. ಕೃಷಿ ಉತ್ಪನ್ನಗಳ ವೈವಿಧ್ಯಮಯ ಮಳಿಗೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಳ್ಳಿ. ಕೃಷಿ ಉತ್ಪನ್ನಗಳನ್ನು ಬಳಸೋಣ, ರೈತರ ಶ್ರಮವನ್ನು ಶ್ರೀಮಂತಗೊಳಿಸೋಣ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ಪ್ರೀತಿಯ ರೈತ ಬಾಂಧವರೇ ಹಾಗೂ ನೆಚ್ಚಿನ ಚಂದನ ವಾಹಿನಿಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಮಿತ್ರರೇ, ಡ್ರೋನ್ ತಂತ್ರಜ್ಞಾನ ಇತ್ತೀಚೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಪ್ರಚಲಿತ ಆಗ್ತಾ ಇದೆ. ವಿಶೇಷವಾಗಿ ಭದ್ರತೆ ಮತ್ತು ರಕ್ಷಣಾ ಕ್ಷೇತ್ರದಲ್ಲಿ ಗಡಿ ಮೇಲ್ವಿಚಾರಣೆಗಾಗಿ, ಶಂಕಿತ ಚಟುವಟಿಕೆಗಳ ಒಂದು ಪರಿಶೀಲನೆಗಾಗಿ, ಆಮೇಲೆ ವಿಪತ್ತು ನಿರ್ವಹಣೆ ಅಂತ ಹೇಳಿ ತಗೊಂಡಾಗ ನಾವು ಅಲ್ಲಿ ಪ್ರವಾಹ ಆಗಿರ್ಬೋದು, ಭೂಕಂಪ ಆಗಿರ್ಬೋದು, ಅಥವಾ ಇನ್ಯಾವುದಾದ್ರು ಅವಘಡಗಳಂದ್ರೆ ಬೆಂಕಿ ಅವ ಅವಘಡ ಆಗಿರ್ಬೋದು, ಅಲ್ಲಿ ಒಂದು ಶೋಧ ಕಾರ್ಯಾಚರಣೆಗೋಸ್ಕರ ಡ್ರೋನ್ ತಂತ್ರಜ್ಞಾನವನ್ನು ಬಳಸ್ತಾ ಇದ್ದಾರೆ. ಹಾಗೆ ಸರಕು ಸಾಗಣೆ ಮಾಡಬೇಕಾದ್ರೆ ಅಥವಾ ಔಷಧ ವಿತರಣೆ, ಆಹಾರ ವಿತರಣೆ ಸಲ ಅದಕ್ಕೂ ಸಹ ಆ ಡ್ರೋನ್ ತಂತ್ರಜ್ಞಾನ ಬಳಕೆ ಮಾಡ್ತಾ ಇದ್ದಾರೆ. ನಮಗೆ ಗೊತ್ತೇ ಇದೆ, ಚಲನಚಿತ್ರಗಳಲ್ಲಿ ಒಂದು ಒಳ್ಳೆಯ ಒಂದು ದೃಶ್ಯ ವಿಹಂಗಮ ನೋಟಗಳನ್ನೆಲ್ಲ, ಒಂದು ದೃಶ್ಯಾವಳಿಗಳನ್ನು ನಾವು ತಗೊಳ್ಳೋದಕ್ಕೆ ಅದರಲ್ಲೂ ಸಹ ಡ್ರೋನ್ ತಂತ್ರಜ್ಞಾನ ಬಳಕೆ ಆಗ್ತಾ ಇದೆ. ಮದುವೆ ಮತ್ತು ಹಲವಾರು ಬೃಹತ್ ಕಾರ್ಯಕ್ರಮಗಳಲ್ಲಿ ಡ್ರೋನ್ ತಂತ್ರಜ್ಞಾನ ಬಳಸ್ತಾ ಇದ್ದಾರೆ. ಹಾಗೆ ಇದನ್ನೆಲ್ಲ ಹೊರತುಪಡಿಸಿ ಕೃಷಿ ಕ್ಷೇತ್ರಕ್ಕೆ ನಾವು ಪರಿಗಣನೆ ತಗೊಂಡಾಗ, ಅದನ್ನು ಗಮನಿಸಿದಾಗ ಅಲ್ಲೂ ಸಹ ಒಂದು ಬೆಳೆಗಳ ಮೇಲ್ವಿಚಾರಣೆಗೋಸ್ಕರ ಅಲ್ಲಿ ರೋಗ ಕೀಟ ಬಾಧೆ ಆಗಿರ್ಬೋದು ಅಥವಾ ಕೀಟನಾಶಕ ಅಥವಾ ರಸಗೊಬ್ಬರ ಸಿಂಪಡಣೆ ಮಾಡ ಮಾಡಿದ್ದೇ ಆಗಿರ್ಬೋದು, ಹೀಗೆ ಒಂದು ಕೃಷಿ ಕಾರ್ಮಿಕರ ಒಂದು ಕೊರತೆಯನ್ನು ನೀಗಿಸೋದಕ್ಕೋಸ್ಕರ ಸಹ ಕೃಷಿ ಕ್ಷೇತ್ರದಲ್ಲೂ ಸಹ ಡ್ರೋನ್ ಪ್ರವೇಶ ಈಗ ಪಡೆದಿದೆ. ಸೊ ಒಟ್ಟಾರೆ ಹಲವಾರು ಒಂದು ಸೂಕ್ಷ್ಮ ಸಂವೇದಕಗಳನ್ನು ಬಳಸಿ ಈ ಒಂದು ಡ್ರೋನ್ ತಂತ್ರಜ್ಞಾನ ಹಲವಾರು ಕ್ಷೇತ್ರಗಳಲ್ಲಿ ಬಳಸಲಾಗ್ತಾ ಇದೆ. ಒಟ್ಟಾರೆ ಮಾನವನಿಗೆ ಕಷ್ಟಕರವಾದಂತಹ ಒಂದು ಕೆಲಸವನ್ನು ಬಹಳ ಸುಲಭವಾಗಿ, ಸುರಕ್ಷಿತವಾಗಿ, ಶಕ್ತಿಯುತವಾಗಿ ಒಂದು ಏನು ನಿಭಾಯಿಸುವಲ್ಲಿ ಈ ಒಂದು ಡ್ರೋನ್ ತಂತ್ರಜ್ಞಾನ ಬಳಕೆ ಆಗ್ತಾ ಇದೆ. ಸೊ ಬನ್ನಿ ರೈತ ಬಾಂಧವರು, ಇವಾಗ ನಾವು ಕೃಷಿಯಲ್ಲಿ ಡ್ರೋನ್ ತಂತ್ರಜ್ಞಾನದ ಒಂದು ಬಳಕೆಯನ್ನು ಕುರಿತು ನಾವು ಇಲ್ಲಿ ಆ ಒಂದು ವಿಷಯನ ಕುರಿತು ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಆ ಒಂದು ವಿಷಯವನ್ನು ಚರ್ಚೆ ಮಾಡೋದಕ್ಕೆ ನಮ್ಮೊಡನೆ ಇವತ್ತು ಡಾಕ್ಟರ್ ಮೂಡಲಗಿರಿಯಪ್ಪನವರು, ಮುಖ್ಯ ವಿಜ್ಞಾನಿಗಳು, ಒಣ ಬೇಸಾಯ ಸಂಶೋಧನೆ ಆಯೋಜನೆ ಅಥವಾ ಸಂಶೋಧನೆ ಪ್ರಾಯೋಜನೆ, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಜಿ ಕೆ ವಿ ಕೆಯಿಂದ ಆಗಮಿಸಿದ್ದಾರೆ. ರೈತರ ಬಾಂಧವರೇ, ತಮಗೆ ಈ ಒಂದು ವಿಷಯವನ್ನು ಕುರಿತು, ಕೃಷಿಯಲ್ಲಿ ಡ್ರೋನ್ ತಂತ್ರಜ್ಞಾನದ ಬಳಕೆಯ ವಿಷಯ ಕುರಿತು ದೂರವಾಣಿ ಸಂಖ್ಯೆ ಈಗಾಗಲೇ ತಮಗೆ ಟಿವಿ ಪರದೆ ಮೇಲೆ ಬರ್ತಾ ಇದೆ. ಸೊ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಮತ್ತು ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ನೇರವಾಗಿ ಈ ಒಂದು ವಿಷಯಕ್ಕೆ ತಮ್ಮ ಪ್ರಶ್ನೆ ಸೀಮಿತವಾಗಿರಬೇಕು, ಕೇಂದ್ರೀಕೃತವಾಗಿರಬೇಕು. ಪ್ರಶ್ನೆ ಕೇಳುವಾಗ ತಮ್ಮ ಟಿವಿಯ ಒಂದು ಧ್ವನಿ ಏನಿದೆ, ಆ ಒಂದು ವಾಲ್ಯೂಮ್ ಏನಿದೆ ಅದನ್ನು ಸಂಕ್ಷಿಪ್ತ ಕಡಿಮೆ ಮಾಡಿ ಪ್ರಶ್ನೆ ಕೇಳಬೇಕು. ಆವಾಗ ನಮಗೆ ಮಾತ್ರ ಸ್ಪಷ್ಟವಾಗಿ ಪ್ರಶ್ನೆ ಕೇಳುತ್ತೆ. ಸರ್, ರೈತ ಬಾಂಧವರ ಪರವಾಗಿ, ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ತಮಗೆ ಈ ಒಂದು ಏನು ಡ್ರೋನ್ ತಂತ್ರಜ್ಞಾನದ ಬಳಕೆ, ಕೃಷಿಯಲ್ಲಿ ಡ್ರೋನ್ ತಂತ್ರಜ್ಞಾನದ ಬಳಕೆ ಅನ್ನುವ ಒಂದು ವಿಷಯವನ್ನು ಚರ್ಚೆ ಮಾಡೋದಕ್ಕೆ ಪ್ರೀತಿಯಿಂದ ಆಹ್ವಾನ ಕೊಡ್ತಾ ಇದ್ದೇನೆ ಸರ್.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಈಗಾಗಲೇ ನಾನು ಕೆಲವೊಂದು ಕ್ಷೇತ್ರಗಳು ಎಲ್ಲೆಲ್ಲಿ ಬಳಕೆ ಆಗ್ತಿದೆ ಅಂತ ಒಂದೆರಡು ಕ್ಷೇತ್ರಗಳನ್ನು ಪ್ರಸ್ತಾಪ ಮಾಡಿದೆ.
ಹೌದು.
ಸೊ ಹೀಗೆ ಮುಂದುವರೆದ್ದೇ ಆಗಿದ್ರೆ ಮತ್ತೆ ಯಾವ ಕ್ಷೇತ್ರಗಳಲ್ಲಿ ಈ ಒಂದು ಡ್ರೋನ್ ತಂತ್ರಜ್ಞಾನವನ್ನು ಬಳಸಲಾಗ್ತಾ ಇದೆ ಸರ್?
ಸೊ ಈಗಾಗಲೇ ತಾವು ಹೇಳ್ದಂಗೆ ಈ ಡ್ರೋನು ಈ ಡ್ರೋನು ನಮ್ಮ ಕೃಷಿಯಲ್ಲಿ ಕೂಡ ಒಂದು ರೆವಲ್ಯೂಷನೈಸ್ ಆಗ್ತಾ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಆಳುಗಳ ಸಮಸ್ಯೆ ಆಗ್ತಾ ಇದೆ. ಅದರಿಂದ ಯಾವುದೇ ರೀತಿಯ ಒಂದು ಪರಿಕರಗಳನ್ನು ನಾವು ಆ ಕೃಷಿಯಲ್ಲಿ ಬಳಸಬೇಕಾದ್ರೆ ಈ ಆಳುಗಳ ಬಹಳ ಮುಖ್ಯ ಆಗುತ್ತೆ.
ಹ್ಮ್
ಇಂಥ ಒಂದು ಆಳುಗಳ ಸಂಖ್ಯೆ ಕಡಿಮೆ ಆಗ್ತಾದೆ ನಮ್ಮ ಕೃಷಿಯಲ್ಲಿ.
ಹ್ಮ್
ದಿನೇ ದಿನೇ ಇವರ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಡ್ರೋನ್ ಅಂತ ಏನು ಹೇಳ್ತೀವಿ, ಮಾನವರಹಿತ ವೈಮಾನಿಕ ವಾಹನ ಅಂತೀವಿ, ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಅಂತೀವಿ.
ಹೌದೌದು ಹೌದೌದು. ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆ ಒಬ್ಬ ಪೈಲಟ್ ಇರ್ತಾನೆ. ಸೊ ಪೈಲಟ್ನಿಂದ ರಿಮೋಟ್ ಕಮಾಂಡ್ ಇರ್ತಾರೆ. ಸೊ ಅದಕ್ಕೆ ವಿವಿಧ ಒಂದು ಗ್ಯಾಡ್ಜೆಟ್ಸ್ ಅಂತ ಏನು ಹೇಳ್ತೀವಿ ಅವನ್ನ ಉಪಯೋಗಿಸ್ಕೊಂಡು ನಮ್ಮ ಕೃಷಿಯಲ್ಲಿ ಉಪಯೋಗಿಸ್ಕೊತಾ ಇದ್ವಿ.
ಹ್ಮ್ ಹ್ಮ್
ಅದರಲ್ಲಿ ಕೂಡ ನಿಖರ ಕೃಷಿ, ಪ್ರಿಸಿಷನ್ ಫಾರ್ಮಿಂಗ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಕೂಡ ಈ ಡ್ರೋನ್ ಯಥೇಚ್ಛವಾಗಿ ಬಳಸ್ಕೊಳ್ಳಲಾಗ್ತದೆ.
ಹೌದು ಹೌದು. ಹ್ಮ್ ಹ್ಮ್
ಮತ್ತು ಇತ್ತೀಚೆಗೆ ಕೂಡ ಈ ಒಂದು ಬೆಳೆ ಕಟಾವು, ಈಲ್ಡ್ ಎಸ್ಟಿಮೇಷನ್ ಅಂತ ಏನು ಹೇಳ್ತೀವಿ, ಅಂಥದ್ರಲ್ಲೂ ಕೂಡ ಬಹಳ ಸಹ ಸಹಕಾರಿಯಾಗಿದೆ.
ಹ್ಮ್ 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 ಹೌದು ಸರ್.
ಅದೇ ರೀತಿಯಾಗಿ ಇನ್ನು ಅರಣ್ಯ, ಈ ಕೃಷಿ ಅರಣ್ಯದಲ್ಲಿ ಕೂಡ ಈ ಪ್ರಾಣಿಗಳ ಒಂದು ಚಲನವಲನ ಇರ್ಬೋದು.
ಹ್ಮ್ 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 ಓ
ಅದೇ ರೀತಿಯಾಗಿ ಬೆಂಕಿನ ಬೆಂಕು ಬೆಂಕಿ ಬೆಂಕಿಯ ಅವಘಡಗಳನ್ನು ಪರೀಕ್ಷೆ ಮಾಡಲಿಕ್ಕೋಸ್ಕರ ಅಥವಾ ಗುರುತಿಸಲಿಕ್ಕೆ ಇಂಥ ಡ್ರೋನ್ ಬಳಕೆ ಸತ್ಯ ಸರ್ವೇ ಸಾಮಾನ್ಯ.
ಹ್ಮ್ ಹ್ಮ್ ಪರೀಕ್ಷೆ ಮಾಡಕ್ಕೆ.
ಅದೇ ಅದೇ ರೀತಿಯಾಗಿ ಈ ಪಬ್ಲಿಕ್ನಲ್ಲಿ ಕೂಡ ಈ ಡಿಸಾಸ್ಟರ್ ಅಂತ ಏನು ಹೇಳ್ತೀವಿ, ನ್ಯಾಚುರಲ್ ಡಿಸಾಸ್ಟರ್, ಅವನ್ನ ಕೂಡ ನಾವು ಇದು ಮಾಡಲಿಕ್ಕೆ ಈ ಡ್ರೋನ್ಗಳನ್ನು ಬಳಕೆ ಮಾಡ್ಕೊತಾ ಇದ್ವಿ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಇನ್ನೂ ಒಂದು ಅರ್ಬನ್ ಡೆವಲಪ್ಮೆಂಟ್ನಲ್ಲಿ ಕೂಡ ಈ ಒಂದು ಟ್ಯಾಕ್ಸ್ ಇದಕ್ಕೆ ಪ್ರಾಪರ್ಟಿ ಮ್ಯಾಪಿಂಗ್ಗೆ ಅಂಥದ್ದಲ್ಲಿ ಕೂಡ ಇತ್ತೀಚೆಗೆ ಡ್ರೋನ್ ಎಲ್ಲ ಬಳಸಲಾಗ್ತಾ ಇದೆ.
ಹ್ಮ್ ಹ್ಮ್
ಸೊ ಯಥೇಚ್ಛವಾಗಿ ಕೃಷಿಯಲ್ಲಿ ಈ ಒಂದು ಸ್ಪ್ರೇ ಮಾಡಲಿಕ್ಕೆ ಕೀಟನಾಶಕ ಇರ್ಬೋದು, ರೋಗನಾಶಕ ಇರ್ಬೋದು, ಪ್ರ ಬೆಳೆ ಪ್ರಚೋದಕಗಳಿರ್ಬೋದು, ಇನ್ನೇ ಯಾವುದೇ ಒಂದು ಪ್ರಚೋದಕಗಳನ್ನು ಇತ್ತೀಚೆಗೆ ರಸಗೊಬ್ಬರ ಇರ್ಬೋದು ಅಂತ ಪೋಷಕಾಂಶಗಳು, ಆ ಒಂದು ನೀರಿನಲ್ಲಿ ಕರ್ತಕ್ಕಂಥ ಪೋಷಕಾಂಶಗಳನ್ನು ಕೂಡ ನಮ್ಮ ಕೃಷಿಯಲ್ಲಿ ಬಳಸ್ಕೋಬಹುದು.
ರಸಗೊಬ್ಬರ ಆಗಿರ್ಬೋದು. ಹೌದು ಹೌದು, ಸಿಂಪಡಣೆ ಮಾಡೋದಕ್ಕೆ ಬಳಸ್ತಾ ಇರ್ತಾರೆ. ಬಹಳ ಒಳ್ಳೆ ಮಾಹಿತಿ ನೀಡಿದ್ದೀರಾ ಸರ್. ಎಷ್ಟು ವ್ಯಾಪಕವಾಗಿ ಈ ಒಂದು ಡ್ರೋನ್ ತಂತ್ರಜ್ಞಾನವನ್ನು ಬಳಸ್ಕೊತಾ ಇದ್ದಾರೆ. ಸೊ ಹಾಗೆ ಈ ಒಂದು ಡ್ರೋನ್ಗಳಲ್ಲಿ ಹಲವಾರು ವಿಧಗಳೇನಿದೆ, ಬೇರೆ ಬೇರೆ ವಿನ್ಯಾಸಗಳು ಅಥವಾ ವಿಧಗಳಿದಾವ.
ಹೌದು ಹೌದೌದು.
ಸೊ ಹೀಗಿದ್ದಾಗ ಯಾವ್ಯಾವ ಇದಾವೆ, ನಮ್ಮ ಕೃಷಿಗೆ ಅನುಗುಣವಾಗಿ ಯಾವ ರೀತಿಯಾದಂಥ ಡ್ರೋನ್ ಬಳಕೆ ಮಾಡ್ಬೋದು?
ಸೊ ಡ್ರೋನಲ್ಲಿ ಈಗಾಗಲೇ ನೀವು ಹೇಳ್ದಂಗೆ ಈ ಮಲ್ಟಿ ರೋಟರ್ ಡ್ರೋನ್ ಅಂತೀವಿ, ಅಥವಾ ಫಿಕ್ಸ್ಡ್ ವಿಂಗ್ ಅಂತೀವಿ, ಸಿಂಗಲ್ ಅಂತೀವಿ, ನ್ಯಾನೋ ಅಂದರೆ ಮೈಕ್ರೋ. ಈಗಾಗಲೇ ನೀವು ಹೇಳಿದ್ರಲ್ಲ ಈ ಮದುವೆ ಸಮಾರಂಭಗಳಲ್ಲಿ ಸೊ ಸಣ್ಣ ಸಣ್ಣ ಒಂದು ಚಿಕ್ಕ ಪುಟ್ಟ ಡ್ರೋನ್ಗಳನ್ನು ಬಳಕೆ ಆಗ್ತದೆ.
ಹಾಂ ಹಾಂ, ಚಿಕ್ಕ ಪುಟ್ಟ ಡ್ರೋನ್ಗಳು.
ಇನ್ನು ನಮ್ಮ ಕೃಷಿಯಲ್ಲಿ ಮಲ್ಟಿ ರೋಟರ್ ಡ್ರೋನ್ ಅಂತ ಏನು ಹೇಳ್ತೀವಿ, ಆ ಮಲ್ಟಿ ಡ್ರೋನ್ ರೋಟರ್ನ ನಾವು ಉಪಯೋಗಿಸ್ಕೊಂತ ಇರ್ತೀವಿ.
ಹ್ಞೂ
ಅಂದರೆ ಅದು ಒಂದು ಕೆಪಾಸಿಟಿ ಬಂದು ಹತ್ತು ಲೀಟರ್ ಇರುತ್ತೆ.
ಹ್ಞೂ
ಸೊ ಸರ್ವೇ ಸಾಮಾನ್ಯವಾಗಿ ಅಂಥ ಒಂದು ಡ್ರೋನ್ಗಳ ಬಳಕೆ ಕೃಷಿಯಲ್ಲಿ ಬಳಸಲಾಗ್ತಾ ಇದೆ.
ಹ್ಞೂ ಹ್ಞೂ ಸರಿ ಸರ್. ಹೀಗಿದ್ದಾಗ ಈಗ ನಮಗೆ ಕೃಷಿಯಲ್ಲಿ ಈ ರಸಗೊಬ್ಬರ ಬಳಕೆ ಅಥವಾ ರಸಗೊಬ್ಬರದ ಸಿಂಪಡಣೆ, ಕೀಟನಾಶಕ ರೋಗನಾಶಕ ಸಿಂಪಡಣೆ ಅಂತ ಹೇಳಿದ್ರಿ ತಾವು.
ಹೌದು
ನಾವು ಸರ್ವೇ ಸಾಮಾನ್ಯವಾಗಿ ರೈತರಿಗೆ ಈ ಸ್ಪ್ರೇಯರ್ ಅಂತ ಏನು ಕರಿತೀವಿ, ಕ್ಯಾನ್ ಅಂತ ಕರೀತಾರೆ ರೈತರು ಆಡು ಭಾಷೆಯಲ್ಲಿ.
ಹೌದೌದೌದು ಹೌದು
ಈ ಒಂದು ಸ್ಪ್ರೇಯರ್ಗಳ ಬಳಕೆ ಮಾಡಿ ಎಷ್ಟು ಪ್ರಮಾಣ ಬೇಕು ಅಷ್ಟನ್ನು ಸ್ಪ್ರೇ ಮಾಡಿ ಅದಷ್ಟನ್ನು ಆ ಒಂದು ಪ್ರಮಾಣ ಕೀಟನಾಶಕ ಪ್ರಮಾಣ ತಗೊಂಡು ಉಳಿದ ಒಂದು ದ್ರಾವಣಕ್ಕೆ ನೀರನ್ನು ಬೆರೆಸ್ಕೊಂಡು ಸುಲಭವಾಗಿ ಸಿಂಪಡಣೆ ಮಾಡೋದು ಒಂದು ಅವ್ರಿಗೆ ವಾಡಿಕೆ, ಅದೊಂದು ವಿಧಾನ ಅವ್ರದ್ದು.
ಹೌದು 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 ಹೌದು
ಸೊ ಹೀಗೆ ಈ ಡ್ರೋನ್ ಅನ್ನು ಪರಿಗಣನೆ ತಗೊಂಡಾಗ ಈ ಸ್ಪ್ರೇಯರ್ಗೂ ಮತ್ತೆ ಡ್ರೋನ್ಗೆ ಯಾವ ರೀತಿ ವ್ಯತ್ಯಾಸ ವ್ಯತ್ಯಾಸದಲ್ಲಿ ಅಂತಂದ್ರೆ ಇಲ್ಲಿ ನಾವು ಏನು ಪ್ರಮಾಣ ಬಳಕೆ ಮಾಡ್ತಿದೀವೋ ಅಲ್ಲಿ ಯಾವ ರೀತಿ ದ್ರಾವಣ ಎಷ್ಟು ಎಷ್ಟು ತಗೋಬಹುದು, ಎಷ್ಟು ಪ್ರಮಾಣ ಬಳಕೆ ಮಾಡ್ತೀರಾ ಸರ್?
ಹೌದು. ಸೊ ಇದೊಂದು ಬಹಳ ಮುಖ್ಯವಾದ ರೈತರು ಈಗಾಗಲೇ ಸಾಕಷ್ಟು ರೈತರುಗಳು ನಾವು ಪ್ರಶ್ನೆಗಳೇನಂತಂದರೆ, ಈ ನಾವು ಸಾಂಪ್ರದಾಯಿಕ ಒಂದು ಸ್ಪ್ರೇ ಮಾಡೋದ್ರಿಂದ ಈ ಒಂದು ಡ್ರೋನ್ ಸಂಪರಣೆ ಸಾಕಷ್ಟು ವ್ಯತ್ಯಾಸ ಇದೆ. ಅಂದರೆ ನಾವು ಒಂದು ಎಕರೆಗೆ ಸುಮಾರು ಇನ್ನೂರ ಇನ್ನೂರೈವತ್ತು ಲೀಟ್ರು ಒಂದು ಸಾಂಪ್ರದಾಯಿಕ ಕೃಷಿಯಲ್ಲಿ ಬೆಳೆಸ್ಕೊತಾ ಇದ್ದೀವಿ ಒಂದು ಎಕರೆಗೆ, ಒಂದು ಎಕರೆ ಪ್ರದೇಶಕ್ಕೆ. ಬಟ್ ಇಲ್ಲಿ ಡ್ರೋನಲ್ಲಿ ಕೇವಲ ಹತ್ತರಿಂದ ಹದಿನೈದು ಲೀಟ್ರ್, ಒಂದು ಒಂದು ಹೆಕ್ಟೇರಿಗೆ ಒಂದು ಬೆಳೆಯ ಒಂದು ಪ್ರಾರಂಭಿಕ ಹಂತದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟ್ರು ಒಂದು ಹೆಕ್ಟೇರ್ ಪ್ರದೇಶಕ್ಕೆ
ಹ್ಮ್ ಹ್ಮ್ ಒಂದು ಪ್ರಮಾಣ ಅದು ದ್ರಾವಣ ಅಷ್ಟು ಬೇಕಾಗುತ್ತೆ.
ದ್ರಾವಣ ಇಷ್ಟು ಬೇಕಾಗುತ್ತೆ. ಇನ್ನು ಬಹುಶಃ ರೈತರು ಕೇಳೋ ಪ್ರಶ್ನೆ ಅಂದರೆ ಅಲ್ಲಿ ಉಪಯೋಗಿಸ್ತಕ್ಕಂಥ ಪರಿಕರಗಳನ್ನೇ ಇಲ್ಲಿಷ್ಟು. ಈಗ ಉದಾಹರಣೆಗೆ ಅಲ್ಲಿ ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಹಾಕ್ತಾರೆ, ಅಂದರೆ ಇನ್ನೂರು ಎಮ್ ಎಮ್ ಎಲ್ಗೆ ನಾನ್ನೂರು ಎಮ್ ಎಲ್ ಆಯಿತು.
ಹೌದು ಹೌದು. ಹ್ಮ್
ಸೊ ಅಂಥ ನಾನ್ನೂರು ಎಮ್ ಎಲ್ನ ಇದು ಹತ್ತು ಲೀಟ್ರಿಗೆ ನಾವು ಮಿಕ್ಸ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹತ್ತು ಲೀಟರ್ಗೆ.
ಅಲ್ಲಿ ಬೇಕಾದಂತಹ ಪರಿಕರನ ಅಲ್ಲಿ ಇನ್ನೂರು ಲೀಟರ್ನಾಗ ಏನು ಮಿಶ್ರಣ ಮಾಡ್ತೀವಿ, ಇಲ್ಲಿ ಕೇವಲ ಹತ್ತು ಲೀಟರ್ನಲ್ಲಿ ಮಿಶ್ರಣ ಬೇಕಾಗುತ್ತೆ, ಅಥವಾ ಒಂದು ಸ್ವಲ್ಪ ಕಡಿಮೆ.
ಹೌದು. ಹ್ಮ್
ಈಗ ನಮ್ಮ ಒಂದು ಫಲಿತಾಂಶ ನೋಡಿದಾಗ ಸುಮಾರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್, ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಪರಿಕರಗಳನ್ನು ನಾವು ಉಳಿಸ್ಬೋದು ಅಂತ ಒಂದು ಪ್ರಯೋಗ ಮಾಡಿ ನಾವು ಕಂಡುಕೊಂಡಿದ್ದಾಗಿದೆ.
ಹ್ಮ್ ಹ್ಮ್ ಉಳಿಸ್ಬೋದು ಉಳಿಸ್ಕೋಬೋದು. ಹೌದು. ಅಂತಂದ್ರೆ ಇಲ್ಲಿ ನಾವು ಏನು ಒಂದು ಕೀಟನಾಶಕದ ಪ್ರಮಾಣ ಬಳಸ್ತಾ ಇದ್ದೀವಿ ಸ್ಪ್ರೇಯರ್ಗಳಲ್ಲಿ, ಅದು ಸಾಕಷ್ಟು ಮಟ್ಟಿಗೆ ಇಲ್ಲಿ ಅದನ್ನ ಕಡಿಮೆ ಪ್ರಮಾಣದಲ್ಲಿ ಬಳಕೆ ಮಾಡಬಹುದು.
ಹೌದು, ಕಡಿಮೆ
ಮತ್ತೆ ಪ್ರಾಣಿ ಮತ್ತು ಪರಿಸರ ಸಂರಕ್ಷಣೆಗೂ ಸಹ ಒಂದು ಏನೋ.
ಸಂರಕ್ಷಣೆ ಬೋದು. ಆಮೇಲೆ ನೀರಿನಲ್ಲೂ ಕೂಡ ಸಾಕಷ್ಟು ಉಳಿತಾಯ ಆಗ್ತದೆ.
ಹೌದು ಹೌದು
ಸುಮಾರು ಶೇಕಡ ತೊಂಬತ್ತರಷ್ಟು ನೀರಿನ ಉಳಿತಾಯ ಕೂಡ ಆಗುತ್ತೆ.
ಹ್ಮ್
ಯಾಕಂದರೆ ನಮ್ಮ ಒಂದು ಪ್ರದೇಶ ಖುಷ್ಕಿ ಪ್ರದೇಶ ಆಗಿರೋದ್ರಿಂದ ನೀರು ಒಂದು ಲಭ್ಯತೆ ಕೂಡ ಕಡಿಮೆ ಆಗಿರುತ್ತೆ ಈ ಸ್ಪ್ರೇಗೆ.
ಹ್ಮ್ ಹ್ಮ್ ಹೌದು ಸರ್.
ಅದಕ್ಕಾಗಿ ಸಾಕಷ್ಟು ರೈತರು ನೀರು ಸಿಗದಲ್ಲೇ ಒಂದು ಸಿಂಪರಣೆ ಮಾಡೋ ಒಂದು ಅವಶ್ ಅವಕಾಶ ಇರೋದಿಲ್ಲ.
ಹ್ಮ್ ಹ್ಮ್ ಹೌದು, ಇದು ಸೂಕ್ತ ಅಂತ ಅನ್ಸುತ್ತೆ ಸರ್.
ಅಂಥ ಸಂದರ್ಭಗಳಲ್ಲಿ ಈ ಒಂದು ಡ್ರೋನ್ ಸೂಕ್ತ ಅಂತ.
ಒಂದು ಕರೆ ಬರ್ತಾ ಇದೆ, ಕಿರಣ್ ಅವರು ಬೆಳಗಾವಿಯಿಂದ ಕರೆ ಮಾಡ್ತಿದ್ದಾರೆ, ನೋಡೋಣ ಪ್ರಶ್ನೆ ಏನು ಅಂತೇಳಿ. ಹಲೋ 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 ಕಿರಣ್ ಅವರೇ, ಹಲೋ ಸರ್. ಕರೆ ತಾಂತ್ರಿಕ ಕಟ್ಟಾಗಿರ್ಬೇಕು. ಹಾಂ ಸರ್, ಹೇಳಿ ಸರ್. ಅದು ಸೊ ಅಂದರೆ ಪ್ರಮಾಣ ಕಡಿಮೆ ಆಗ್ತಾ ಇದೆ.
ಅವು ಪ್ರಮಾಣ ಕಡಿಮೆ ಆಗ್ತಾಯಿದೆ.
ಹಾಂ
ಅಂದರೆ ಇನ್ನೊಂದು ಏನಂದರೆ, ಈ ಹಾಳುಗಳಿಂದ ಸ್ಪ್ರೇ ಮಾಡಬೇಕಾದ್ರೆ ನಾವು ಯಾವುದೇ ಬೆಳೆ ಇರ್ಬೋದು, ತೊಗರಿ ಇರ್ಬೋದು, ಹತ್ತಿ ಇರ್ಬೋದು, ಭತ್ತ ಇರ್ಬೋದು, ಈ ಮಾನವ ಇದು ಕೂಲಿ ಆಳುಗಳಿಂದ ಮಾಡೋದು ಬಹಳ ಕಷ್ಟ.
ಹ್ಞೂ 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 ಕೃಷಿ ಕಾರ್ಮಿಕರ ಕೊರತೆ ಜಾಸ್ತಿ ಬರ್ತಾ ಆಗ್ತಾ ಇದೆ ಸರ್.
ಕೊರತೆ ಜಾಸ್ತಿ ಇದೆ ಒಂದು. ಆಮೇಲೆ ಅದರಲ್ಲಿ ಒಂದು ಸಿಂಪರಣೆ ಯೂನಿಫಾರ್ಮ್ ಆಗಲ್ಲ.
ಹಾಂ ಹಾಂ ಹಾಂ
ಸೊ ಅವನು ಶಕ್ತಿ ಕಡಿಮೆ ಆದಂಗೆಲ್ಲ ಸಿಂಪರಣೆ ಒಂದು ಎರಡು ಗಿಡ ಕಡಿಮೆ ಮಾಡತ್ತೆ, ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಈ ರೀತಿಯಾಗಿ ಒಟ್ಟಾರೆ ಅದರ ಸಿಂಪರಣೆ ಒಂದು ಯೂನಿಫಾರ್ಮ್ ಆಗಲ್ಲ.
ಹ್ಞೂ
ಅಂಥ ಸಂದರ್ಭದಲ್ಲಿ ಈ ಡ್ರೋನ್ ಬಳಕೆಯಿಂದ ಆದರೆ ಎಲ್ಲ ಗಿಡಕ್ಕೂ ಸಮ ಸಮನ ಹಂಚ್ ಹಂಚ್ತಾ ಆಗುತ್ತೆ.
ಹ್ಞೂ ಸಮನಾಗಿ ಆ ದ್ರಾವಣವನ್ನು ಹಂಚ್ ಹಂಚ್ತಾ ಹೋಗಬೇಕು ಪ್ರತಿಯೊಂದು ಗಿಡಕ್ಕೂ ಸಹ ಅಲ್ಲಿ.
ಆವಾಗ ಏನಾಗುತ್ತೆ, ಕೀಟಗಳ ಹತೋಟಿ ಕಡಿಮೆ ಆಗುತ್ತೆ ಅಥವಾ ಪೋಷಕಾಂಶಗಳ ಒಂದು ಲಭ್ಯತೆ ಕೂಡ ಜಾಸ್ತಿ ಆಗುತ್ತೆ.
ಹ್ಮ್ ಅಂದರೆ ಇದು ಒಂದು ಸಾಮರ್ಥ್ಯ ಚೆನ್ನಾಗಿದೆ, ಅಂದರೆ ಇಷ್ಟು ಇದೆ ಸರ್.
ಚೆನ್ನಾಗಿದೆ.
ಈಗ ಈಗ ಸ್ಪ್ರೇ ನಾವು ಸಾಮಾನ್ಯವಾಗಿ ರೈತ ಬೆಳೆಗಳ ಮಧ್ಯೆ ಹೋಗಿ ಸ್ಪ್ರೇ ಮಾಡ್ತಾ ಇರ್ತಾನೆ, ಸೊ ಆ ಥರ ಸಿಂಪಡಣೆ ಮಾಡಿರ್ತಾರೆ.
ಹೌದು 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 ಹೌದು
ಈ ಡ್ರೋನ್ ಅಂತ ಹೇಳಿದಾಗ ನಿಮಗೆ ಬೆಳೆಯ ಒಂದು ಮೇಲ್ಭಾಗಕ್ಕೆ ತಗೊಂಡೋಗಿ ನೀವು ಅದನ್ನ ಸಿಂಪಡಣೆ ಮಾಡ್ತೀರಾ.
ಹೌದು
ಈ ಬೆಳೆಗಿಂತ ಬೆಳೆಯ ಎಷ್ಟು ಎತ್ತರಕ್ಕೆ ತಗೊಂಡೋಗಿ ಆ ಒಂದು ಇಂತಿಷ್ಟೇ ಎತ್ತರದಲ್ಲಿ ಸ್ಪ್ರೇ ಮಾಡಬೇಕು ಅಂತ ಡ್ರೋನ್ ಸಿಂಪಡಣೆ ಮಾಡಬೇಕು ಅಂತ ಇರುತ್ತೆ.
ಹೌದು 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 ಹ್ಞೂ ಹೌದೌದು ಇದೆ ಇದೆ ಹೌದೌದೌದು.
ಯಾಕಂದ್ರೆ ಗಾಳಿಯ ಒತ್ತಡ ಇರುತ್ತೆ, ಮತ್ತೊಂದು ಅಡೆತಡೆಗಳಿರ್ತವೆ.
ಸೊ ಹೌದೌದು. ಈ ಸಿಂಪರಣೆ ಮಾಡಬೇಕಾದ್ರೆ ಕೆಲವೊಂದು ಅಂಶಗಳನ್ನು ನಾವು ಗಮನದಲ್ಲಿಟ್ಕೋಬೇಕಾಗತ್ತೆ.
ಹ್ಮ್
ಅಂದರೆ ಬೆಳಗಿನ ಜಾವ, ಅಂದರೆ ಈ ಗಾಳಿಯ ವೇಗ, ಈ ಗಾಳಿಯ ವೇಗ ಕಡಿಮೆ ಇರಬೇಕು.
ಹ್ಮ್ ಹ್ಮ್ ಕಡಿಮೆ ಇದ್ದಾಗ.
ಈ ಫೈವ್ ಕಿಲೋಮೀಟರ್ ಪರ್ ಅವರ್ ಅಂತ ಏನು ಹೇಳ್ತೀವಿ ಅಂಥ ಒಂದು ಕಡಿಮೆ ಗಾಳಿ ವೇಗ ಇದ್ದ ಸಂದರ್ಭದಲ್ಲಿ ಮಾಡ್ಬೇಕು.
ಹ್ಮ್ ಹ್ಮ್
ಯಾಕಂದರೆ ಡ್ರಿಫ್ಟ್ ಬೇರೆ ಬೆಳೆಗಳಿಗೆ ಹೋಗೋ ಅವಕಾಶ ಇರುತ್ತೆ.
ಹ್ಮ್ ಚಿತ್ರದಲ್ಲಿ ಕಾಣಿಸ್ತಾ ಇದೆ ಸರ್ ನಮಗೆ. ಹೌದು.
ಸೊ ಸೊ ಅಂಥ ಸಂದರ್ಭದಲ್ಲಿ ಬಹುಶಃ ಈ ಚಿತ್ರದಲ್ಲಿ ನೋಡಿದಂಗೆ ನಾವು ಪ್ರಯೋಗ ಮಾಡಿ ನೋಡಿದಾಗ ಒಂದು ಮೀಟ್ರ್ ಎತ್ತರ, ಬೆಳೆಗಿಂತ ಒಂದು ಮೀಟ್ರ್ ಎತ್ತರದಲ್ಲಿ ನಾವು ಸಿಂಪರಣೆ.
ಹ್ಮ್ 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 ಹೌದು. ಪ್ರಾಯಶಃ ಇದು ಶುಂಠಿ ಅಥವಾ ಅರಿಶಿನ ಬೆಳೆ ಇರ್ಬೋದಾ ಸರ್ ಇದು ಅಂತ ಅನಿಸ್ತಾ ಇದೆ.
ಹಾಂ ಹೌದೌದು, ಶುಂಠಿ ಅಥವಾ ಬಾಳೆ,
ಅಂದ್ರೆ ಕೆಳಗೆ ಭೂಮಿಯ ಭೂಮಿಯಲ್ಲಿ ಇರುವಂತಹ ಬೆಳೆ ಇದು. ಹೌದು.
ಹೌದಾ, ಭೂಮಿ ಅಂತ ಹೇಳಿ ಬೆಳೆ. ಸೊ ಅದರಲ್ಲಿ ಒಂದು ಒಂದು ಮೀಟ್ರ್, ಒಂದು ಮೀಟ್ರಿಂದ ಒಂದೂವರೆ ಮೀಟ್ರ್ ಭಾಳ ಆ ಎತ್ತರದಲ್ಲಿ ಸ್ಪ್ರೇ ಮಾಡಿದ್ದೆ ಆದರೆ ಆ ಒಂದು ಸಿಂಪರಣಾ ದ್ರಾವಣ ಗಿಡಗಳಿಗೆ ಯಥೇಚ್ಛವಾಗಿ ಬೀಳುತ್ತೆ.
ಹ್ಮ್ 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 ಸರ್, ಒಂದು ಒಂದು ಜಾಹೀರಾತು ಇದೆ ಸರ್. ಆ ಜಾಹೀರಾತು ವೀಕ್ಷಿಸಿ ಮತ್ತೆ ನಮ್ಮ ಒಂದು ಚರ್ಚೆಯನ್ನು ಮುಂದುವರಿಸೋಣ.
ಆತ್ಮೀಯ ಸಾರ್ವಜನಿಕರೇ, ಕೃಷಿ ಇಲಾಖೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆಯೋಜಿಸುತ್ತಿದ್ದು, ಸಾವಯವ ಮತ್ತು ಸಿರಿಧಾನ್ಯಗಳ ಜೊತೆ ಕೃಷಿ ಪರಿಸರ, ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಹಾಗೂ ಬ್ರ್ಯಾಂಡಿಂಗ್ ಮತ್ತು ಸಾಲ ಸೌಲಭ್ಯ ಪರಿಕಲ್ಪನೆಗಳೊಂದಿಗೆ ರೈತರನ್ನ ಉದ್ಯಮಿಗಳಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಉತ್ಪಾದನೋತ್ತರ ಕೃಷಿ ಎಂಬ ಮುಖ್ಯ ಧ್ಯೇಯದೊಂದಿಗೆ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡ್ ಸಾವಿರದ ಇಪ್ಪತ್ತಾರನ್ನು ಆಯೋಜಿಸಿದೆ. ಇದೇ ಫೆಬ್ರವರಿ ಆರು, ಏಳು ಮತ್ತು ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಬನ್ನಿ, ಅನ್ವೇಷಿಸಿ, ಅವಲೋಕಿಸಿ. ಕೃಷಿ ಉತ್ಪನ್ನಗಳ ವೈವಿಧ್ಯಮಯ ಮಳಿಗೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಳ್ಳಿ. ಕೃಷಿ ಉತ್ಪನ್ನಗಳನ್ನು ಬಳಸೋಣ, ರೈತರ ಶ್ರಮವನ್ನು ಶ್ರೀಮಂತಗೊಳಿಸೋಣ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. ರೈತ ಬಂಧುವರೇ, ಮತ್ತೊಮ್ಮೆ ತಮಗೆ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಇಲ್ಲಿ ನಾವು ಇವತ್ತು ಕೃಷಿಯಲ್ಲಿ ಡ್ರೋನ್ ತಂತ್ರಜ್ಞಾನದ ಬಳಕೆ ಕುರಿತು ಚರ್ಚೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಸಾಕಷ್ಟು ಅಂಶಗಳನ್ನು ಚರ್ಚೆ ಮಾಡಿದ್ದೀವಿ. ಆ, ಕೀಟನಾಶಕದ ಬಳಕೆಯ ಬಗ್ಗೆನೂ ಸಹ ಚರ್ಚೆ ಮಾಡಿದ್ವಿ. ಎಷ್ಟು ಪ್ರಮಾಣ, ಅದು ಸಾಂದ್ರತೆ ಎಷ್ಟು, ಎಷ್ಟು ಎತ್ತರದಲ್ಲಿ ಅದನ್ನು ಸಿಂಪಡಣೆ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ವಿ ಸರ್. ಸರ್, ಈಗ ಒಂದು ದಿನಕ್ಕೆ ಈ ಡ್ರೋನ್ ನಾವು ಬಳಕೆ ಮಾಡಿದ್ದೇ ಆಗಿದ್ದಲ್ಲಿ ಎಷ್ಟು ಪ್ರದೇಶ ವ್ಯಾಪಿಸುತ್ತೆ ಸರ್? ಅದು ಯಾವ ಎಷ್ಟು ವ್ಯಾಪಕವಾಗಿ ಈ ಒಂದು ಒಂದು ದಿನಕ್ಕೆ ನಾವು ಈ ಡ್ರೋನ್ ಬಳಸಿ ಸಿಂಪಡಣೆ ಮಾಡ್ಬೋದು?
ಬಹುಶಃ ಈ ಕೂಲಿ ಆಳುಗಳಿಂದ ಸುಮಾರು ಎರಡರಿಂದ ಮೂರು ಎಕರೆ ಮಾಡ್ಬೋದು ಒಂದು ದಿವಸಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಟ್ ಡ್ರೋನ್ನಿಂದ ಆದರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಪ್ರದೇಶ ಕೇವಲ ಏಳರಿಂದ ಎಂಟು ನಿಮಿಷದಲ್ಲಿ ಒಂದು ಎಕರೆ ಸ್ಪ್ರೇ ಮಾಡ್ಬೋದು ನಾವು. ಅಂದರೆ ಮ್ಯಾಕ್ಸಿಮಮ್ ಹಚ್ಕೊಂಡ್ರು ಕೂಡ ನಾವು ಹತ್ತು ನಿಮಿಷದಲ್ಲಿ ಒಂದು ಎಕರೆಯನ್ನು ಸಿಂಪರಣೆ ಮಾಡಬಹುದು.
ಹೌದು ಸರ್. ಸರ್, ಮತ್ತೊಂದು ಕರೆ ಬರ್ತಾ ಇದೆ. ಅದೃಶ್ ಅನ್ನೋರು ಬೆಳಗಾವಿಯಿಂದ ಕರೆ ಮಾಡ್ತಿದ್ದಾರೆ. ಪ್ರಶ್ನೆ ನೋಡೋಣ. ಹಲೋ,
ಹಾಂ ಸರ್.
ನಮಸ್ಕಾರ ಅದೃಶ್ ಅವರೇ.
ನಮಸ್ಕಾರ ಸರ.
ಹಾ, ಪ್ರಶ್ನೆ ಕೇಳಿ.
ಸರ್, ನಾವು ಬೆಳಗಾವಿಯಿಂದ ಮಾತಾಡ್ತಾ ಇರೋದು.
ಗೊತ್ತಾಯ್ತು, ಕೇಳಿ ಪ್ರಶ್ನೆ.
ಇದು ಡ್ರೋನ್ ಬಗ್ಗೆ ಕೇಳಬೇಕಿತ್ತು.
ಹಾ
ಡ್ರೋನ್ ನಾವು ಕೂಡ ಉಪಯೋಗಿಸ್ಬೇಕಂತ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಇದು ಕೀಟನಾಶಕ ಮಾಡಲಿಕ್ಕೆ ಡ್ರೋನ್ ಉಪಯೋಗ ಮಾಡೋದಂತ.
ಹೌದು ಸರ್, ಸಿಂಪಡಣೆ ಮಾಡೋದಕ್ಕೆಲ್ಲ ಬಳಕೆ ಮಾಡಬೇಕು. ಪ್ರಶ್ನೆ ಕೇಳಿ, ನೇರವಾಗಿ ಪ್ರಶ್ನೆಗೆ ಬಂದ್ಬಿಡಿ.
ಹಾಂ, ಇವಾಗ ಕಾರ್ಮಿಕರು ಕೆಲಸಕ್ಕೆ ಜನ ಜಾಸ್ತಿ ಸಿಗ್ತಾ ಇಲ್ಲ.
ಹ್ಮ್
ಈ ಥರ ಡ್ರೋನು ತಂತ್ರಜ್ಞಾನ ಎಲ್ಲ ಯೂಸ್ ಮಾಡಿದರೆ ಸ್ವಲ್ಪ ಉಪಯೋಗ ಆಗ್ಬೋದು.
ಹೌದು. ಹ್ಮ್ ಹ್ಮ್
ಆದರೆ ನಮ್ಮ ಹೊಲಗಳ ಪಕ್ಕದಲ್ಲಿ ಏರ್ಪೋರ್ಟ್ ಇದೆ ಸರ, ಬೆಳಗಾಂ ಹತ್ರ. ಇಲ್ಲಿ ಡ್ರೋನ್ ಈ ಹಾರಾಡಿಸ್ಲಿಕ್ಕೆ ಅವಕಾಶ ಇಲ್ಲ.
ಯಾವುದಕ್ಕೆ ಅವಕಾಶ ಇಲ್ಲ ಡ್ರೋನ್ಗೆ?
ಡ್ರೋನ್ ಡ್ರೋನ್ ಏರ್ಪೋರ್ಟ್ ಪಕ್ಕದಲ್ಲಿ ಬ್ಲಾಕ್ ಆಗಿಬಿಡುತ್ತೆ ಡ್ರೋನ್.
ಏರ್ ಏರ್ಪೋರ್ಟ್ ಪಕ್ಕನಾ?
ಹಾಂ ಹಾಂ
ಹಾಂ ಹಾಂ ಹಾಂ
ಓ ಅಂಥ
ಅದಕ್ಕೋಸ್ಕರ ಅದಕ್ಕೆ ಏನಾದರೂ.
ಆಯ್ತು ಆಯ್ತು, ಅದಕ್ಕೆ ಉತ್ತರ ನೀಡ್ತಾರೆ. ಅದು ಅಂತ ಸಂದಿಗ್ಧ ಪರಿಸ್ಥಿತಿ ಇದ್ದಾಗ ಏನು ಮಾಡ?
ಹಾಂ
ಹಾಂ
ಸೊ ರೈತ ಬಂದರೆ ಅಂಥ ಸಂದರ್ಭದಲ್ಲಿ ನಾವು ಮೊದಲಿಗೆ ಈ ನಮ್ಮ ಕೃಷಿಯಲ್ಲಿ ಒಂದು ಪರ್ಮಿಷನ್ನ ಒಂದು ತೊಗೊಳ್ಬೇಕಾಗತ್ತೆ.
ಹ್ಮ್
ಆ ಪರ್ಮಿಷನ್ ತಗೊಂಡ ನಂತರ ಕೆಲವೊಂದು ಝೋನ್ಸ್ ಇದ್ದಾವೆ.
ಹಾಂ ಸರ್. ಹಾಂ
ಹ್ಮ್ ಹ್ಮ್
ಜೋ ಈ ಡ್ರೋನ್ಗಳ ಹಾರಾಟಕ್ಕೆ ಕೆಲವೊಂದು ಸೂಕ್ತ ಪ್ರದೇಶ ಇದ್ದಾವೆ.
ಹಾಂ
ಹ್ಮ್ ಹ್ಮ್
ಈ ರೆಡ್ ಝೋನ್ ಏರಿಯಾದಲ್ಲಿ ಯೂಶಲಿ ಅವರು ಬಿಡೋದಿಲ್ಲ.
ಹಾಂ
ಹ್ಮ್ ಹ್ಮ್
ಅಂಥ ಸಂದರ್ಭಗಳಲ್ಲಿ ನೀವು ಸಿಂಪ
ಹಾಂ
ಅನುಮತಿ ಪಡೆಯೋ.
ಅನುಮತಿಯನ್ನು ಪಡೆಯೋದು ಬಹಳ ಮುಖ್ಯವಾದ್ದು.
ಹ್ಮ್
ಹಾಂ Okay okay.
ಅವ್ರಿಗೆ ಸರ್ ಅವ್ರಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಸರ್, ಈಗ ಅದೇ ಈಗ ಈ ಒಬ್ಬ ರೈತರು ಹೇಳ್ತಾ ಇದ್ರು ಅವರು ಬಳಕೆ ಮಾಡ್ತಿದ್ದಾರೆ ಅಂತೇಳಿ. ಈಗ ಒಬ್ಬ ಈ ರೈತರಿಗೆ ಈ ಡ್ರೋನ್ ಬಳಕೆ ಮಾಡೋದಕ್ಕೆ ಬಗ್ಗೆ ಮಾಡೋದ್ರ ಬಗ್ಗೆ ತರಬೇತಿ ಏನಾದರೂ ನೀಡ್ತಾ ಇದ್ದೀರಾ ತಾವು ವಿಶ್ವವಿದ್ಯಾಲಯದಿಂದ ಅಥವಾ ಬೇರೆ ಕಡೆ ಎಲ್ಲಾದರೂ ಸಂಸ್ಥೆಗಳಿದಾವ ತರಬೇತಿ ನೀಡ್ತಾರೆ?
ಸೊ ಈ ತರಬೇತಿ ಬಗ್ಗೆ ಸಾಕಷ್ಟು ಏನೋ ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಅದೇ ರೀತಿಯಾಗಿ ಒಂದು ಫರ್ಟಿಲೈಸರ್ ಕಂಪನೀಸ್ ಅಂತ ಏನು ಹೇಳ್ತೀವಲ್ಲ, ಅವರು ಕೂಡ ಸಾಕಷ್ಟು ತರಬೇತಿ ಕೊಡ್ತಾರೆ.
ಹ್ಞೂ ಅಂದರೆ ಖಾಸಗಿ ಹ್ಞೂ ಹ್ಞೂ
ಖಾಸಗಿ ಅವರು ಕೂಡ ತರಬೇತಿ ಕೊಡ್ತಾ ಇದ್ದಾರೆ.
ಹ್ಞೂ
ಸೊ ಅದೇ ಒಂದು ಪ್ರೋಗ್ರಾಮ್ ಇದೆ, so remote pilot training organisation ಅಂತ.
ಹ್ಞೂ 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 ಹ್ಞೂ
ಸೊ ಅಂಥ ಒಂದು ಇವನ್ನ ಆರ್ ಪಿ ಟಿ ಒ ಅಂತ ಏನು ಹೇಳ್ತೀವಿ ನಾವು, ರಿಮೋಟ್ ಪೈಲಟ್ ಟ್ರೈನಿಂಗ್ ಆರ್ಗನೈಸೇಷನ್.
ಹ್ಞೂ ಹ್ಞೂ ಹಾಂ ಹಾಂ
ಇವು ಕೃಷಿ ವಿಶ್ವವಿದ್ಯಾಲಯದಲ್ಲಿದೆ, ಈಗ ಉದಾಹರಣೆಗೆ ಶಿವಮೊಗ್ಗದಲ್ಲಿದೆ, ಅದೇ ರೀತಿ ನಮ್ಮಲ್ಲಿಯೂ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಬೇರೆ ಬೇರೆ ಕೃಷಿ ವಿಶ್ವವಿದ್ಯಾಲಯದಲ್ಲೂ ಕೂಡ ಇದೆ, ಕಂಪ್ನಿ ಇದ್ದಾವೆ, ಇಫ್ಕೋ ಕಂಪ್ನಿ ಇರ್ಬೋದು, ಕ್ರಿಬ್ಕೋ ಕಂಪ್ನಿ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸುಮಾರು ಹದಿನೈದು ದಿವಸದಿಂದ ಒಂದು ತರಬೇತಿ ಕೊಡ್ತಾರೆ, ಪೈಲಟ್ ತರಬೇತಿ ಅಂತ.
ಹ್ಞೂ ಹ್ಞೂ ಓಕೆ.
ಸುಮಾರು ಅದಕ್ಕೆ ಒಂದು ಒಂದು ಹಣಕಾಸು ಕೂಡ ಇವರೇ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಸುಮಾರು ಅದಕ್ಕೂ ಕೂಡ ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ತರಬೇತಿಗೆ, ಹತ್ತು ದಿವಸ ತರಬೇತಿಗೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಕೊಡಬೇಕಾಗತ್ತೆ.
ತರಬೇತಿಗ ಹ್ಞೂ ಹ್ಞೂ ಓಹೋ.
ಸೊ ಅವರು ಪೈಲಟ್ ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿ ಸಿಂಪರಣೆ ಮಾಡೋದು.
ಹ್ಞೂ ಹ್ಞೂ
ತದನಂತರ ಬೇರೆ ಬೇರೆ ಬೆಂಗಳೂರಿನಲ್ಲಿ ಒಂದು ಸಂಸ್ಥೆ ಇದೆ, ಅಲ್ಲಿ ಕಟ್ ಕಳಿಸ್ತಾರೆ ಅವರು, ಯಾವ ರೀತಿಯಾಗಿ ಇದನ್ನು ಏನನ್ನ ಬಳಕೆ ಮಾಡೋದು, ಅದು ಹಾಂ ಪೂರ್ತಿ ಮಾಹಿತಿಯನ್ನು ಕೊಡ್ತಾ ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಯಾವ ರೀತಿ ಬಳಕೆ ಮಾಡೋದು ಅದ್ರ ಬಗ್ಗೆ ಸಂಕ್ಷಿಪ್ತ ಪೂರ್ತಿ ಮಾಹಿತಿಯನ್ನು ಕೊಡಬೇಕಾಗತ್ತೆ ಕೊಡಬೇಕಾಗುತ್ತೆ. ಸರ್, ಒಂದು ಕರೆ ಬರ್ತಾ ಇದೆ. ಅರವಿಂದ್ ಅನ್ನೋರು ದಾವಣಗೆರೆಯಿಂದ ಕರೆ ಮಾಡ್ತಿದ್ದಾರೆ. ನೋಡೋಣ ಪ್ರಶ್ನೆ ಏನು. ಹಲೋ ಹಲೋ
ಹಲೋ ಸರ್, ನಮಸ್ತೆ.
ನಮಸ್ತೆ ಅರವಿಂದ್ ಅವರೇ, ಪ್ರಶ್ನೆ ಕೇಳಿ.
ಹಾಂ ಸರ್ ಸರ್ ನಂದು ಮೂರು ಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ, ಡ್ರೋನ್ ಖರೀದಿಯಲ್ಲಿ ಗೌರ್ಮೆಂಟಿಂದ ಎಷ್ಟು ಪರ್ಸೆಂಟ್ ಸಬ್ಸಿಡಿ ಸಿಗ್ತದೆ ಸರ್ ಎಮ್ ಆರ್ ಪಿಯಲ್ಲಿ?
ಹಾ, ಸಂಕ್ಷಿಪ್ತವಾಗಿ ಕೇಳಿ ಪ್ರಶ್ನೆ. ಡ್ರೋನ್ ಪ ಹಾ ಪರ್ಚೇಸ್ಗೆ. ಹಾಂ,
ಓಕೆ. ಎರಡನೇ ಪ್ರಶ್ನೆ, ಇದು ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಮಾತ್ರ ಸಬ್ಸಿಡಿ ಬರ್ತದಾ ಇಲ್ಲ ಎಲ್ಲ ವರ್ಗದ ರೈತರಿಗೂ ಸಬ್ಸಿಡಿ ಬರ್ತದಾ?
ಎಷ್ಟು ಮೂರನೇದು?
ಮೂರನೇ ಮೂರನೇ ಪ್ರಶ್ನೆ, ಈಗ ಕೆಲವೊಂದು ಡ್ರೋನ್ಸ್ಗಳು ಇಂಡಿಯಾದಲ್ಲಿ ಅಷ್ಟೊಂದಿಲ್ಲ.
ಹಾಂ, ಮೂರನೇದು ಹೇಳಿ.
ಈಗ ನಾವು ಕೆಲವೊಂದು ಅಗ್ರಿಕಲ್ಚರ್ ಡ್ರೋನ್ಸ್ನ ಫಾರಿನಿಂದ ಆಮದು ಮಾಡ್ಕೊಬೇಕಂದ್ರೆ ಅದಕ್ಕೇನಾದರೂ ಸಬ್ಸಿಡಿ ಇದೆಯಾ?
ಹ್ಞೂ ಆಯಿತು. ಸ ಮೂರು ಪ್ರಶ್ನೆಗಳು ಅರ್ಥ ಆಯಿತು, ಕೇಳಿ ಉತ್ತರ. ಹ್ಞೂ ಸಂಕ್ಷಿಪ್ತವಾಗಿ ಹೇಳ್ಬಿಡಿ ಸರ್.
ಸೊ ರೈತ ಬಂದವರು, ಈಗಾಗಲೇ ಸಾಕಷ್ಟು ನಾವು ಕೃಷಿ ಇಲಾಖೆಯಿಂದ ಯಾವ ರೀತಿ ಕೊಡಬೇಕು ಅಂತೇಳಿ ಕೆಲವೊಂದು ಕಂಪ್ನಿಗೆ ಎಂಪ್ಯಾನಲ್ ಅಂತೇಳಿ ಯಾವ ಕಂಪ್ನಿ ಕೊಡಬೇಕು ಅಂತೇಳಿ ನಡೀತಾ ಇದೆ, ಅದಾಗ್ತಾ ಇದೆ. ಇನ್ನು ಎರಡನೇದ್ರ ಬಗ್ಗೆ ನೀವು ಒಂದು ಡ್ರೋನು ಎಲ್ಲಿ ಸಿಗುತ್ತೆ ಏನಂತ ಕೇಳಿದ್ರಿ, ಆ ಒಂದು ಸಬ್ಸಿಡಿ ಇದೆ ಅಂತೇಳಿ ಈ ಬಿ ಪಿ ಎಲ್ ಅಂತ ಈಗ ನಮ್ಮ ಒಂದು ಭಾರತ ಸರ್ಕಾರ ಏನಿದೆ, ಸೊ ಭಾರತದಲ್ಲಿ ಸುಮಾರು ಐನೂರ ನಲವತ್ತು ಡ್ರೋನ್ ದೀದಿ, ನಮೋ ಡ್ರೋನ್ ದೀದಿ ಅಂತ ಒಂದು ಕಾರ್ಯಕ್ರಮ.
ಹ್ಞೂ ಬಿ ಪಿ ಎಲ್ ಅಂತ ಹೇಳಿದ್ರು ಸರ್. ಹೌದು, ಅದೊಂದು ಪತ್ರಿಕೆಯಲ್ಲಿ ಕೇಳಿದ್ವಿ ಸರ್, ನಮ್ಮದು ಡ್ರೋನ್ ದೀದಿ ಅಂತ ಓದಿದ್ವಿ. ಕರೆಕ್ಟ್.
ಹೌದೌದು.
ಹ್ಞೂ
ಆ ನಮೋ ಡ್ರೋನ್ ದೀದಿಯಲ್ಲಿ ಈ ಮಹಿಳೆಯರಿಗೆ ಮಹಿಳೆಯರಿಗೆ ಅದರಲ್ಲೂ ಕೂಡ ಈ ಸ್ವಸಹಾಯ ಗುಂಪುಗಳಿಗೆ, ಆ ಸ್ವಸಹಾಯ ಗುಂಪುಗಳಿಗೆ ಒಂದು ಡ್ರೋನ್ ಕೊಟ್ಟು ಅದು ಸುಮಾರು ಒಂದು ಡ್ರೋನ್ ಒಂದು ಹತ್ತು ಲಕ್ಷ ಆದರೆ ಸುಮಾರು ಎಂಬತ್ತು ಪರ್ಸೆಂಟ್ ಎಂಟು ಲಕ್ಷದ ಸಬ್ಸಿಡಿ ಕೊಡ್ತಾ ಇದ್ದಾರೆ ಸದ್ಯಕ್ಕೆ.
ಹ್ಞೂ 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 ಹ್ಞೂ
ಸೊ ಆ ರೀತಿ ಅವರು ಇಂಟರ್ನ್ ಅದನ್ನು ಬೇರೆ ಬೇರೆ ರೈತರುಗಳಿಗೆ ಕೊಡೋ ಅವಕಾಶ ಇರುತ್ತೆ.
ಅಂದರೆ ಮಾಸ್ಟರ್ ಟ್ರೈನರ್ಸ್ ಅಂತ ಅವ್ರಿಗೆ ತೊಗೊಳ್ತಾರಾ?
ಹೌದು, ಪೈಲಟ್ ಟ್ರೈನಿಂಗ್ ಅಂತ ತಗೊಂಡ ನಂತರ ಅವರಿಗೆ ಈ ಥರ ಒಂದು ಸಬ್ಸಿಡಿ ಸೌಲಭ್ಯ ಸಿಗುತ್ತೆ.
ಹಾಂ, ಹೌದು. ಹ್ಞೂ ಅವರಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಸರ್, ಈಗ ಅದೇ ಆ ರೈತ ಒಂದು ಸ್ವಂತ ಅವನು ಪರಿಣಿತಿ ತೋಣಿಯನ್ನ, ಈಗ ನೀವು ತರಬೇತಿ ಬಗ್ಗೆ ಹೇಳ್ತಾ ಇದ್ರಿ, ಈಗ ತರಬೇತಿ ಪಡೆದುಕೊಂಡ್ಬಿಟ್ಟಿದ್ದಾನೆ ರೈತ, ಅವನು ಮುಂದೆ ಬಂದು ನಾನು ಆ ಒಂದು ಡ್ರೋನನ್ನು ಖರೀದಿ ಮಾಡಬೇಕು, ಬಳಕೆ ಮಾಡಬೇಕು ಅಂತ ಹೇಳಿದಾಗ ತಾವು ಅವನಿಗೆ ಯಾವ ರೀತಿ ಸಲಹೆ ಕೊಡ್ತೀರಾ?
ಹೌದು. ಸೊ ಈಗಾಗಲೇ ನಾನು ಹೇಳ್ದಂಗೆ ಈ ಕೃಷಿ ಸಖಿಯರ ಥರ ಡ್ರೋನ್ ದೀದಿ ಅಂತ ಏನು ಹೆಣ್ಣು ಮಕ್ಕಳಿಗೆ ಇದೆಯಲ್ಲ, ಆ ಹೆಣ್ಣು ಮಕ್ಕಳಿಗೆ ಅದರಲ್ಲಿ ಸ್ವಸಹಾಯ ಗುಂಪುಗಳಿಗೆ ಒಂದು ಪೈಲಟ್ ತರಬೇತಿ ಕೊಟ್ಬಿಟ್ಟು ಅದರಲ್ಲಿ ಸಬ್ಸಿಡಿ ಅವಕಾಶ ಇದೆ ಸದ್ಯಕ್ಕೆ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಸೊ ಬಹುಶಃ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೈತರುಗಳು ಕೂಡ ಈ ಒಂದು ಅವಕಾಶನ ಕಲ್ಪಿಸಬಹುದು.
ಹ್ಞೂ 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 ಆ ಥರ ಇದೆ ಸರ್. ಇನ್ನೊಂದು ಹೇಳಬೇಕು ಅಂತಂದರೆ, ಈಗ ಈ ಒಂದು ಡ್ರೋನ್ ಏನು ವಿವಿಧ ರೀತಿಯ ಡ್ರೋನ್ಗಳಿದಾವೆ ಅಂತ ಹೇಳಿದ್ರೆ ತಾವು, ಈ ಡ್ರೋನ್ಗಳಲ್ಲಿ ಏನಾದರೂ ನಿಮ್ಗೆ ಕೃಷಿ ಏನು ವಿಶ್ವವಿದ್ಯಾಲಯಗಳೇನಾದರೂ ಸಂಶೋಧನೆಗಳು ನಡೀತಾ ಇದೆಯಾ?
ಈ ಸಾಕಷ್ಟು ಸಂಶೋಧನೆ ಸಾಕಷ್ಟು ಸಂಶೋಧನೆ ಆಗ್ತಾ ಇದ್ದರೂ ಕೂಡ ಇಲ್ಲಿ ನಮ್ಮ ವಿಶ್ವವಿದ್ಯಾಲಯಗಳಲ್ಲಿ ಅಪ್ಲಿಕೇಶನ್ ಪಾರ್ಟ್ ಅಂದರೆ ಈ development of standard operating procedures, ಕಾರ್ಯವಿಧಾನಗಳಂತ ಏನು ಹೇಳ್ತೀವಿ, ಬೇರೆ ಬೇರೆ ಬೆಳೆಗೆ ಆ ಥರ ಒಂದು ಸಂಶೋಧನೆ ಆಗ್ತಾ ಇದೆ.
ಬೇರೆ ಬೇರೆ ಥರದ್ದು ಎಲ್ಲಿ ನಡೀತಾ ಇದೆ, ಏನೇನಾಗ್ತಾ ಇದೆ? ಹ್ಞೂ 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 ಹ್ಞೂ
ಇನ್ನೂ ಕೂಡ ಈ ಡಿ ಜಿ ಸಿ ಅಲ್ಲಿ ಇಲ್ಲಿ ಕೂಡ ಆ ಒಂದು ಒಂದು ಪ್ರಮಾಣ ಅಷ್ಟು ಬರಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಇದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾ ಇದ್ವಿ. ಬಟ್ ನಾವೇನು ಅಪ್ಲೈಡ್ ಆಸ್ಪೆಕ್ಟ್ ಅಂತ ಏನು ಹೇಳ್ತೀವಿ, ಅದರ ಒಂದು ಬೇರೆ ಬೇರೆ ಬೆಳೆಗಳಿಗೆ ಎಷ್ಟು ಸಿಂಪರಣೆ ಇರಬೇಕು, ಎಷ್ಟು ಯಾವಾಗ ಸ್ಪ್ರೇ ಮಾಡಬೇಕು, ಎಷ್ಟು ಹೈಟ್ನಾಗ ಬಿಡಬೇಕು, ಈ ಥರ ಒಂದು ಸಂಶೋಧನೆ ನಡೀತಾ ಇದೆ.
ಹ್ಞೂ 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 ಹ್ಞೂ
ಬೇರೆ ಬೇರೆ ಕೃಷಿ ವಿಶ್ವವಿದ್ಯಾಲಯ, ನಮ್ಮ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಬೇರೆ ಬೇರೆ ಬೆಳೆಗೆ ಈ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅಂತ ಏನು ಹೇಳ್ತೀವಿ, ಈ ಪ್ರಮಾಣಿತ ಕಾರ್ಯ ವಿಧಾನಗಳು ಅವನ್ನ ನಾವು ಅಭಿವೃದ್ಧಿಪಡಿಸ್ತಾ ಇದ್ವಿ.
ಹ್ಞೂ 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 ಬಳಸ್ತಾ ಇದ್ವಿ ಸರ್. ತಾವು ಹೇಳ್ತಾ ಇದ್ರಿ ಈಗ ನಮಗೆ ಒಂದು ಅವಾಗ ಚಿತ್ರದಲ್ಲಿ ಕಾ ನೋಡಿದ ಹಾಗೆ ಭೂಮಿಯ ಮೇಲೆ ಇರುವಂತಹ ಏನು ಒಂದು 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 ಒಂದೂವರೆ ಅಡಿ ಎತ್ತರ ಆ ಒಂದು ಅರಿಶಿಣ ಅಥವಾ ಶುಂಠಿ, ಈ ತೊಗರಿ ಇರ್ಬೋದು ಅಥವಾ ಮೆಕ್ಕೆಜೋಳ ಇರ್ಬೋದು, ಈ ಥರ ಸೊ ಎತ್ತರದ ಬೆಳೆಗಳು ಬಂದಾಗ ಅದರ ಆ ಒಂದು ಬೆಳೆಯ ಎಷ್ಟು ಎತ್ತರದಲ್ಲಿ ನಾವು ಅದನ್ನು ಸಿಂಪಡಣೆ ಮಾಡಬೇಕಾಗುತ್ತೆ?
ಹೌದು ಹೌದೌದೌದು ಹೌದು. ಯಾವುದೇ ಒಂದು ಬೆಳೆ ಇರ್ಬೋದು, ನೀವು ತೊಗರಿ ಇರ್ಬೋದು, ಜೋಳ ಇರ್ಬೋದು, ಆ ಬೆಳೆಯ ಒಂದು ಮೀಟರ್ ಎತ್ತರದಲ್ಲಿ ಆ ಎತ್ತರದಲ್ಲಿ ನಾವು ಈಗಾಗಲೇ ನೋಡ್ದಂಗೆ ಇದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಸುಮಾರು ಹತ್ತು ಕೃಷಿ ಸಂಶೋಧನಾ ಕೇಂದ್ರಗಳಲ್ಲಿ ಈಗ ಏನು ನೋಡ್ತಾ ಇದ್ದಾರೆ ನೀವು, ಈ ರೀತಿಯಾಗಿ ನಾವು ಅದರಲ್ಲಿ ಕೂಡ ತೊಗರಿ ಮತ್ತು ರಾಗಿಯಲ್ಲಿ ಈ ಥರ ಒಂದು ಸಂಶೋಧನೆಯನ್ನು ಕೈಗೊಂಡಿದ್ದೀವಿ.
ಹಾಂ ಹ್ಞೂ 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 ಪರದೆಯಲ್ಲಿ ಬ ಅದನ್ನು ಬಂತು ಬಂತು ಸರ್, ಚಿತ್ರ ಬಂದಿದೆ. ಹ್ಞೂ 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 ಹ್ಞೂ
ಸೊ ಮೂರು ವರ್ಷಗಳ ಒಂದು ಫಲಿತಾಂಶ ಕೂಡ ಬಂದಿದೆ. ಸೊ ಈ ರೀತಿಯಾಗಿ ಒಂದು ಬೆಳೆಯ ಒಂದು ಮೀಟರ್ಗೆ ಎತ್ತರದಲ್ಲಿ ಸ್ಪ್ರೇ ಮಾಡಬೇಕಾಗತ್ತೆ.
ಸರ್ ಮತ್ತೊಂದು ಕರೆ ಬರ್ತಾ ಇದೆ, ಶಿವಲಿಂಗಪ್ಪರವ್ರು ಕರೆ ಮಾಡ್ತಾ ಇದ್ದಾರೆ. ಹಲೋ,
ಹಲೋ,
ಹಾಂ ನಮಸ್ಕಾರ ಶಿವಲಿಂಗಪ್ಪರೇ,
ನಮಸ್ಕಾರ ಸರ್. ತಮ್ಮ ತಮ್ಮ ಹೆಸ್ರು ಸರ್?
ಪ್ರಶ್ನೆ ಕೇಳಿ.
ಶಿವಲಿಂಗಪ್ಪರೇ ಪ್ರಶ್ನೆ
ಹತ್ತು
ಪ್ರಶ್ನೆ ಶಿವಮೊಗ್ಗದಿಂದ ಕೇ
ಕೇಳಿ.
ಹತ್ತು ಲೀಟ್ರ್ ಇದು ಡ್ರೋನ್ ಸ್ಪ್ರೇನಲ್ಲಿ ಹತ್ತು ಲೀಟ್ರ್ ನೀರು ಹೇಗೆ ಸಾಕಾಗುತ್ತೆ
ಹಾಂ
ಹಾ
ಎಲ್ಲ ಸಸ್ಯಗಳಿಗೂ ಅನ್ನೋ ಪ್ರಶ್ನೆ.
ಹಾಂ ಅಂದರೆ ನಿಮಗೆ ಆ ನೀರಿನ ಒಂದು ದ್ರಾವಣದ ಸ ದ್ರಾವಣದ
ಹೌದು.
ಹಾಂ, ಅಲ್ಲ,
ಹಾಂ ಗೊತ್ತಾಯ್ತು ಗೊತ್ತಾಯ್ತು ಪ್ರಮಾಣ.
ಸೊ
ದ್ರಾವಣ ಕಡಿಮೆ ಕಡಿಮೆ ಆಗುತ್ತಲ್ಲ ಅನ್ನೋ ಪ್ರಶ್ನೆ.
ಹಾ ಶಿವಲಿಂಗಪ್ಪ, ನಿಮ್ ಪ್ರಶ್ನೆ ಅರ್ಥ ಆಯ್ತು. ಇದರ
ಉತ್ತರ ಕೇಳಿ.
ಹಾಂ
ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗಿದೆ, ಎಲ್ಲಾ ವಿಶ್ವವಿದ್ಯಾಲಯ ಕೂಡ ಚರ್ಚೆ ಆಗಿದೆ.
ಹಾಂ
ಈ ಡ್ರೋನ್ ಅಂತ ಏನ್ ಹೇಳ್ತೀವಿ, ನೀವು ಹತ್ತು ಲೀಟರ್ ದ್ರಾವಣ ಸಾಕಾಗಲ್ಲ ಅಂತಿರಲ್ಲ, ಇದು ಬಹಳ ಸಣ್ಣ ಸಣ್ಣ ರಂಧ್ರಗಳು, ಮೈಕ್ರೋ ಸ್ಪ್ರಿಂಕ್ಲರ್ಸ್ ಅಂತ ಏನ್ ಹೇಳ್ತೀವಲ್ಲ,
ಹಾಂ
ಹ್ಮ್ ಹ್ಮ್ ಹ್ಮ್
ಇದು ಒಂದು ಆಟೋಮೇಷನ್ ಜಾಸ್ತಿ ಇರುತ್ತೆ.
ಹಾಂ
ಹ್ಮ್ ಹ್ಮ್
ಸೊ ಹಂಗಾಗಿ
ಅಲ್ಲ ಅದು ಪ ಹಾಂ ಹೇಳಿ ಹೇಳಿ.
ಹಂಗಾಗಿ ನಾವು ಗಿಡದ ಮೇಲೆ, ಮಧ್ಯಭಾಗದಲ್ಲಿ, ಕೆಳಭಾಗದಲ್ಲಿ ಬೇರೆ ಬೇರೆ ಒಂದು ಪ್ರಯೋಗ ಮಾಡಿ ನೋಡಿದಾಗ ಈ ಹತ್ತು ಲೀಟರ್ ಸಾಕಾಗತ್ತೆ.
ಹಾಂ ಹಾಂ ಅಂದರೆ ಸಸ್ಯದ ಎಲ್ಲ ಭಾಗಕ್ಕೆ ಆಗುತ್ತಾ?
ಸಸ್ಯದ ಭಾಗದಕ್ಕೆಲ್ಲನೂ ಭಾಗ ಆಗುತ್ತೆ. ಬಹುಶಃ ಇಲ್ಲೊಂದು ಚಿತ್ರ ಸಮಯ ಅಭಾವದಿಂದ ನಮ್ಮ ಚಿತ್ರದಲ್ಲಿ ತೋರ್ಸಕ್ಕಾಗಿಲ್ಲ.
ಹೌದೌದು,
ಕೆಳಭಾಗದಲ್ಲಿ, ಮಧ್ಯಭಾಗದಲ್ಲಿ ಒಂದು ಬೇರೆ ಬೇರೆ ವಿಧಾನಗಳನ್ನು ನೋಡಿ, ಈಗ ಇಲ್ಲಿ ಬಹುಶಃ ನೋಡಿರ್ಬೋದು ಈ ಚಿತ್ರದಲ್ಲಿ ಚಿತ್ರದಲ್ಲಿ ಕಾಣ್ತಾ ಇದೆ ಶಿವಲಿಂಗಪ್ಪ ಅವರೇ.
ಚಿತ್ರದಲ್ಲಿ ಕಾಣಿಸ್ತಾ ಇದೆ ನೋಡಿ. ಹ್ಮ್
ನಾವು ಮಧ್ಯದಲ್ಲಿ, ಕೆಳಭಾಗದಲ್ಲಿ ಮತ್ತು ಎತ್ತರದಲ್ಲಿ ಬೇರೆ ಬೇರೆ ವಿಧಾನಗಳನ್ನು ಅನುಸರಿಸಿ ನೋಡಿದಾಗ ಕೆಳಭಾಗದಲ್ಲಿ ಕೂಡ ಜಾಸ್ತಿ ಸಿಂಪರಣೆ ಆಗಿದ್ದು ಕಂಡು ಬಂದಿದೆ.
ಹ್ಮ್ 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 ಓಕೆ ಸರ್, ಈಗ ಸಂಕ್ಷಿಪ್ತವಾಗಿ ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಹೇಳಿದ್ರೆ, ಮತ್ತೆ ರೈತರಿಗೆ ಅದ್ರ ಅದ್ರ ಮುಖಾಂತರನೇ ಏನೋ ಕಿವಿ ಮಾತು ಹೇಳಕ್ ಬಯಸ ಬಯಸಿದ್ದೇ ಆಗಿದ್ರೆ, ಈ ತೋಟಗಾರಿಕೆಯಲ್ಲಿ ಹಣ್ಣು ಹಂಪಲುಗಳನ್ನು ಕಟಾವು ಮಾಡೋದಕ್ಕೂ ಬಳಸ್ತಿದ್ದೀರಾ ಅಂತ ಕೇಳಿಬಿಟ್ವಿ ನಾವು.
ಸೊ ಕೆಲವು ಕಡೆ ಒಂದು ಪ್ರಯೋಗ ಮಾಡ್ತಾ ಇದ್ದಾರೆ, ಇನ್ನು ಸಾಕಷ್ಟು ಪ್ರಯೋಗ ಆಗ್ಬೇಕಾಗತ್ತೆ.
ಹ್ಮ್
ಸೊ ಇದ್ರ ಬಗ್ಗೆ ಯಥೇಚ್ಛವಾಗಿ ಇನ್ನೂ ಅಲ್ಲಲ್ಲಿ ಸಂಶೋಧನೆಗಳು ನಡೀತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ರೈತರು ಸದ್ಯಕ್ಕೆ ಎಲ್ಲೆಲ್ಲಿ ಏನೇ ಒಂದು ಸಂಶೋಧನೆ ಆಗಿರುತ್ತೆ ಅಂತ ಒಂದು ಸಂಶೋಧನೆಯ ಫಲಿತಾಂಶ ಯಾವ ವಿಶ್ವವಿದ್ಯಾಲಯಗಳು, ಆಮೇಲೆ ನಾನು ಈಗಾಗಲೇ ಹೇಳ್ದಂಗೆ ಎನ್ ಜಿ ಒ ಇರ್ಬೋದು, ಫರ್ಟಿಲೈಸರ್ ಕಂಪನೀಸ್ ಇರ್ಬೋದು, ಅಂತ ಒಂದು ತರಬೇತಿನ ಬಹಳ ಮುಖ್ಯವಾದ್ದು ತರಬೇತಿ ತಗೊಂಡು ಇದ್ರ ಬಗ್ಗೆ ಇದನ್ನ ಉಪಯೋಗಿಸ್ಬೇಕಾಗತ್ತೆ.
ಹ್ಮ್ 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 ಹೌದು. ಹ್ಮ್ ಆಯ್ತು, ನೋಡಿದ್ರಲ್ಲ ರೈತ ಬಾಂಧವರೇ, ಈ ಡ್ರೋನ್ ತಂತ್ರಜ್ಞಾನದ ಬಗ್ಗೆ ನಾವು ಕೆಲವೇ ಒಂದು ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ಬಳಕೆ ಮಾಡ್ತಿದೀವಿ ಅಂತ ನೋಡಿದ್ವಿ. ಆದರೆ ಕೃಷಿಯಲ್ಲಿ ಮತ್ತು ಇತರೆ ತೋಟಗಾರಿಕೆ ಅಥವಾ ಬೇರೆ ಬೇರೆ ಬೆಳೆಗಳ ಮೇಲೆ ಎಷ್ಟು ಏನೋ ಯಾವ ರೀತಿಯ ಒಂದು ಸಾಮರ್ಥ್ಯ ಒಂದು ಬಳ ಬಳಕೆ ಮಾಡಿಕೊಂಡು ಅದರ ಒಂದು ಕಾರ್ಯಕ್ಷಮತೆ ಹೇಗಿದೆ, ಎಷ್ಟು ನಿಖರವಾದ ಒಂದು ದ್ರಾವಣವನ್ನ ಆ ಬೆಳೆಗಳಿಗೆ ಕೀಟ ಮತ್ತು ರೋಗ ಬಾಧೆಗೆ ಆ ಒಂದು ಅನುಗುಣವಾಗಿ ಆ ಒಂದು ಸಿಂಪಡಣೆ ಮಾಡಬಹುದು. ಅಷ್ಟೇ ಅಲ್ಲದೆ ಹಲವಾರು ಕ್ಷೇತ್ರಗಳಲ್ಲೂ ಸಹ ಡ್ರೋನ್ ತಂತ್ರಜ್ಞಾನ ಬಳಕೆ ಆಗಿರೋದನ್ನು ನಾವು ಈಗ ನೋಡ್ ಕಂಡ್ಕೊಂಡಿದ್ದೀವಿ. ಸರ್, ತಮಗೆ ರಾಜ್ಯದ ರೈತ ಬಾಂಧವರ ಪರವಾಗಿ, ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ಮಾಹಿತಿಗಾಗಿ ಧನ್ಯವಾದಗಳು ಸರ್. ಅನ್ನದಾತ ಸುಖೀ ಭವ ಎಂಬುದು ನಮ್ಮ ಸಂಸ್ಕೃತಿ. ನೇಗಿಲ ಯೋಗಿ ದೇಶದ ಬೆನ್ನೆಲುಬು. ಈ ಅನ್ನದಾತನನ್ನು ನಾವು ಸದಾ ಸ್ಮರಿಸೋಣ. ಆತನ ಕೈಯಿಂದ ಬೆಳೆದಂತಹ ದವಸ ಧಾನ್ಯಗಳನ್ನು ನಾವು ಗೌರವದಿಂದ ಸ್ವೀಕರಿಸೋಣ. ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳು ಕರ್ನಾಟಕದ ದ್ವಿದಳ ಧಾನ್ಯಗಳ ಕಣಜವೆಂದೇ ಸುಪ್ರಸಿದ್ಧವಾಗಿವೆ. ಕಲಬುರಗಿಯ ಭೀಮಾ ತೊಗರಿ ಬೇಳೆಗೆ ಭೌಗೋಳಿಕ ಸೂಚ್ಯಂಕ ಅಂದ್ರೆ ಜಿಐ ಟ್ಯಾಗ್ ಮಾನ್ಯತೆ ದೊರೆತಿದೆ. ಭೀಮಾ ನದಿಯ ಫಲವತ್ತಾದ ಮಣ್ಣು ಈ ತೊಗರಿಗೆ ವಿಶಿಷ್ಟ ರುಚಿ, ಉತ್ತಮ ಪೌಷ್ಟಿಕಾಂಶ ಮತ್ತು ಶೀಘ್ರವಾಗಿ ಬೇಯುವಂತಹ ಗುಣವನ್ನು ನೀಡಿದೆ. ಇದು ಕೇವಲ ತೊಗರಿ ಬೇಳೆ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಹೆಮ್ಮೆ ಕೂಡ ಹೌದು. ಕರ್ನಾಟಕ ಸರ್ಕಾರವು ಈ ತೊಗರಿಯನ್ನ ಭೀಮಾ ಪಲ್ಸಸ್ ಎಂಬ ಬ್ರ್ಯಾಂಡಿನೊಂದಿಗೆ ಜನಸಾಮಾನ್ಯರಿಗೆ ಒದಗಿಸ್ತಾ ಇದೆ. ನಮ್ಮ ನಾಡಿನ ಬ್ರ್ಯಾಂಡ್ಗಳನ್ನ ಪ್ರೀತಿಸೋಣ, ಬೆಂಬಲಿಸೋಣ ಮತ್ತು ಬೆಳೆಸೋಣ. ಭೀಮಾ ಪಲ್ಸಸ್ ತೊಗರಿಯನ್ನ Bhima pulses dot com website ಅಥವಾ ಅಮೆಜಾನ್ ಮೂಲಕವೂ ಸಹ ಖರೀದಿಸಬಹುದಾಗಿದೆ.